ಇದು ನ್ಯೂಸ್ ಪೇಪರಿಂದ ಮಾಡಿರೋ ಅಂಥ ಪೆನ್ಸಿಲು. ಇದಕ್ಕೂ ಹಿಂದೆ ಸೀಡ್ ಬರುತ್ತೆ, ವೆರೈಟೀಸ್ ಆಫ್ ಸೀಡ್ಸ್ ಹಾಕ್ತೀವಿ. ಸೊ ಅವಾಗ ಬರ್ದಾದ್ಮೇಲೆ ಮಕ್ಕಳು ಇಲ್ಲಿವರೆಗೂ ಬರೆದ್ಮೇಲೆ ಬಿಸಾಕ್ತಾರೆ. ಮತ್ತು ಪೆನ್ಸಿಲ್ನ ಮಾಡೋಕ್ಕೆ ನಾವು ವುಡ್ನ ಕಟ್ ಮಾಡ್ತೀವಿ. ಸೊ ಇದಾದರೆ ನ್ಯೂಸ್ ಪೇಪರಿಂದ ರೀಸೈಕಲ್ ಕ್ರಾಫ್ಟ್ ಪೇಪರಿಂದ ಮಾಡಿರೋದು. ಸೊ ಪ್ಲಾಂಟಬಲ್ ಪೆನ್ನು. ಸೊ ಹಿಂದೆ ಸೀಡ್ಸ್ ಇರುತ್ತೆ. ಇದು ಬಂದು ಕ್ಯಾಪ್ಸ್ಯೂಲ್ ಬರುತ್ತಲ್ಲ, ಸೊ ಆ ಮೆಟೀರಿಯಲು. ಇದು ಕೂಡ ನೀರಲ್ಲಿ ಕರಗೋಗುತ್ತೆ.
ಹಾಯ್, ಎಲ್ಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಉಡುಗೊರೆ ಅಂದರೆ gifts ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಯಥಾಸ್ಥಿತಿಯಾಗಿ ನಮ್ಮ ದಾವಣಗೆರೆಯಲ್ಲಿ ಆಗಾಗ ಸ್ಟಾಲ್ಗಳನ್ನ ಹಾಕ್ತಾರೆ ಅಂತ ಹೇಳಿದ್ವಲ್ಲ, ಸೊ ಆ ಸ್ಟಾಲ್ಗಳಲ್ಲಿ ಇದು ಕೂಡ ಒಂದು ತುಂಬ ಡಿಫ್ರೆಂಟಾಗಿ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಗಿಫ್ಟ್ಸ್ಗಳು ತುಂಬ ಬಂದಿತ್ತು. ಅದು ನನಗೆ ಗಿಫ್ಟ್ಗಳೇ ಅಂತ ಫಸ್ಟ್ಗೆ ಗೊತ್ತಾಗಿರಲಿಲ್ಲ. ಸೊ ಸೇಲಿಂಗ್ ಪರ್ಪಸ್ ಹಾಕಿದ್ದಾರೆ ಅಂತ ಹೇಳಿ ನಾನು ಅವರ ಸ್ಟಾಲ್ ಹತ್ರ ಹೋದಾಗ ಅವರು ನನಗೆ ನೆಕ್ಸ್ಟ್ ಹೇಳಿದ್ದು, ಇದು ನಾವು ಗಿಫ್ಟ್ ಪರ್ಪಸ್ಸು ಬಂಡಲ್ ಆಫ್ ಗಿಫ್ಟ್ಸ್ನ ತರಿಸ್ಬಿಟ್ಟು ಸೇಲ್ ಮಾಡ್ತೀವಿ ಅಂತ ಹೇಳಿದರು. ಅಲ್ಲಿ ಹತ್ರ ಹೋಗಿ ನೋಡಿದ ಮೇಲೆ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿರ್ತಕ್ಕಂಥ gifts ಚೆನ್ನಾಗಿದ್ವು. ಸೊ ಮನೆಗೆ ನಾವು ಸಿಂಗಲ್ ಪೀಸಾಗೂ ಕೂಡ ತೊಗೋಬೋದು. ಅವ್ರು ಬಂದಿದ್ದಲ್ಲಿ ಸಿಂಗಲ್ ಪೀಸ್ನ ಸೇಲ್ ಮಾಡೋದಕ್ಕೋಸ್ಕರನೇ. ಆ ನಂತರ ಗೊತ್ತಾಗಿದ್ದು ಇವರು ಬಂಡಲ್ ಆಫ್ ಗಿಫ್ಟ್ಸ್ನ ತರಿಸ್ಬಿಟ್ಟು ಕೊಡ್ತಾರೆ ಅಂತ ಹೇಳಿ. ಇಲ್ಲಿ ಕಾಣಿಸ್ತಾ ಇರೋ ಬುಟ್ಟಿನ ನಾನು ಫಸ್ಟ್ ನೋಡಿಬಿಟ್ಟು ಚೆನ್ನಾಗಿದೆ, ಶೋ ಪೀಸಾಗಿ ತೊಗೋಬೋದು ಅಂತ ಹತ್ರ ಹೋದೆ. ಆಮೇಲೆ ಗೊತ್ತಾಯಿತು ಅಲ್ಲಿ ಸ್ಕ್ವಯರು ಮತ್ತು ರೌಂಡ್ ಶೇಪಲ್ಲೆಲ್ಲ ಇದ್ವು. ಅವರು ತೋರಿಸಿದ್ರು. ಅವಾಗ ಕೇಳಿದೆ ನಾನು, ರೇಟ್ ಕೇಳಿಬಿಟ್ಟು ತುಂಬ ಖುಷಿ ಆಯಿತು. ರೀಸನಬಲ್ ರೇಟಲ್ಲಿ ಇಷ್ಟು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ gifts ಸಿಗ್ತವೆ ಅಂತ ಹೇಳಿ ಕೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ನಾನು ಜಸ್ಟು ಪಕ್ಕದಲ್ಲಿರ್ತಕ್ಕಂಥ ಸ್ಯಾರಿದ ನೋಡ್ತಾ ಇದ್ದೆ ಸ್ಟಾಲಲ್ಲಿ. ಆವಾಗ ಈ ಒಂದು ಥಿಂಗ್ಸ್ ಕಂಡಾಗ ಹತ್ತಿರ ಹೋದೆ ನಾನು, ಒಂದು ಸಿಂಗಲ್ ಪೀಸ್ ತೊಗೊಳ್ಳೋಣ ಶೋ ಪೀಸ್ ಆಗಿ ಮನೆಗಿಡೋದಕ್ಕೆ ಅಂತ. ಆ ರೇಟ್ ಕೇಳಿದಾಗ ಅದು ರೀಸನಬಲ್ ಅನ್ನಿಸ್ತು ನನಗೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಥಿಂಗ್ಸ್ಗಳನ್ನ ಅಬ್ಸರ್ವ್ ಮಾಡಿದಾಗ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಅನ್ನಿಸ್ತಾ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಇದನ್ನು ಸಿಂಗಲ್ ಪೀಸಾಗಿ ಅವರು ಸೇಲ್ ಮಾಡೋದಕ್ಕೆ ಬಂದಿದ್ದು. ಆಮೇಲೆ ಎಲ್ಲಿಯವರು ಹೇಗೆ ಅಂತೆಲ್ಲ ವಿಚಾರ ಮಾಡಿದಾಗ ಹೇಳಿದರು, ಮ್ಯಾಮ್ ನಾವು ಗಿಫ್ಟಾಗಿ ಕೂಡ ಇವನ್ನ ತರಿಸ್ಕೊಡ್ತೀವಿ ಬಂಡಲ್ ಆಫ್ ಆದಾಗ, ಸೊ ಕಡಿಮೆ, ಇನ್ನೂ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿದರು. ಅದನ್ನು ಕೇಳಿ ಖುಷಿ ಆಯಿತು. ಬಟ್ ಹೆಂಗಿತ್ತು ಅಂದರೆ, ಉಡುಗೊರೆಗಳು ಅಂದಾಗ ನನ್ನ ಪ್ರಕಾರ ಫಸ್ಟ್ ನಾವು ಯಾರಿಗಾದ್ರೂ ಕೊಡ್ತೀವಿ ಅಥವಾ ತಗೊಳ್ತೀವಿ ಅಂದಾಗ ಮನಸ್ಸಿಗೆ ತುಂಬ ಇಷ್ಟ ಆಗಬೇಕು. ನಾವು ಯಾವಾಗಲೂ ಥಿಂಕ್ ಮಾಡ್ತೀವಿ, ಯಾರಿಗಾದ್ರೂ ಸಿಂಗಲ್ ಗಿಫ್ಟ್ ಇರ್ಬೋದು ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳಲ್ಲಿ ಉಡುಗೊರೆಗಳನ್ನು ಕೊಡ್ತೀವಿ ಅಂದಾಗ ಹೆಂಗೆ ಥಿಂಕ್ ಮಾಡ್ತೀವಿ ಅಂದರೆ, ಫಸ್ಟು ನಾವು ನಮ್ಮ ಮನೆಗೆ ಉಪಯೋಗಿಸ್ತೀವಿ ಅನ್ನೋ ಫೀಲಲ್ಲೇ ಪರ್ಚೇಸ್ ಮಾಡ್ತೀವಿ. ಅದು ನಮಗೆ ಫಸ್ಟ್ ಖುಷಿ ಕೊಡಬೇಕು. ಆ ರೀತಿಯಾಗಿ ನಾವು ಒಂದು ಉಡುಗೊರೆಗಳನ್ನು ಸೆಲೆಕ್ಟ್ ಮಾಡಿದಾಗ ತಗೊಳ್ಳೋರ್ಗೂ ಕೂಡ ಖುಷಿ ಇರುತ್ತೆ ಅನ್ನೋದು ನನ್ನ ಒಂದು ಮನೋಭಾವ. ಇವರು ಬಂದುಬಿಟ್ಟು ಶಾಮನೂರವರು, ಅಂದರೆ ದಾವಣಗೆರೆಗೆ ನಿಯರ್ ಆಗಿರ್ತಕ್ಕಂಥ ಶಾಮನೂರಲ್ಲಿ ಇವರ ಒಂದು ಶಾಪ್ ಇದೆ. ಸೊ ಇವರು ಬೇರೆ ಕಡೆನೂ ಕೂಡ ಇದನ್ನು ಒಂದು ಆಲ್ ಓವರ್ ಇಂಡಿಯಾನೂ ಕೂಡ ನಾವು ಸೇಲ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಗಿಫ್ಟ್ ಐಟಮ್ಸ್ ಮಾತ್ರ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಅದು ರೀಸನಬಲ್ ರೇಟಲ್ಲಿ, ಅದು ನನಗೆ ತುಂಬ ಖುಷಿಯಾಗಿದ್ದು. ನಾನು ಜಸ್ಟ್ ಒಂದು ಸಿಂಗಲ್ ಪೀಸ್ ತೊಗೊಳ್ಳೋಣ ಅಂತ ಹೋದಾಗ ಅವ್ರು ಇಷ್ಟೊಂದೆಲ್ಲ ಹೇಳಿದ್ದು, ಮ್ಯಾಮ್ ನಾವು ಸಿಂಗಲ್ ಪೀಸ್ ಮಾತ್ರ ಅಲ್ಲ, ಫಂಕ್ಷನ್ಗಳಲ್ಲಿ ಕೂಡ ತರಿಸ್ಕೊಡ್ತೀವಿ, ಆಸಕ್ತಿ ಇದ್ದರೆ ಹೇಳ್ಬೋದು ಅಂತ ಹೇಳಿದರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಹಾಗೆಯೇ ಮುಂದೆ ಬಂದಾಗ ನಮಗೆ ಅಲ್ಲಿ ಬ್ಯಾಂಗ್ಳೂರವ್ರು ಬಂದಿದ್ದರು. ಅವ್ರ ಹತ್ರ ಇದ್ದಂತಹ ಕೆಲವೊಂದು ಥಿಂಗ್ಸ್ಗಳು ತುಂಬ ಚೆನ್ನಾಗಿತ್ತು. ಹಾಗೆ ಕ್ವಾಲಿಟಿ ವೈಸ್ ಕೂಡ ಗುಡ್ ಅಂತಲೇ ಹೇಳ್ಬೋದು. ಇದು ನಮ್ಮ ಮಹಿಳೆಯರಿಗೆ ಮಸಾಲ ಪದಾರ್ಥಗಳನ್ನು ಇರ್ಬೋದು ಅಥವಾ ಬೇರೆ ಥಿಂಗ್ಸ್ಗಳನ್ನು ಅಡುಗೆ ಮನೇಲಿ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡುವಂತಹ ಪಿಂಗಾಣಿಯ ಒಂದು ಜಾರಿ ಅಂತಲೇ ಹೇಳ್ಬೋದು. ಅದು ವುಡನ್ ವಿತ್ ವುಡನ್ ಸೆಟ್ಟಲ್ಲಿ ಮಾಡಿದರು. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ತೊಗೊಂಡು ಬಂದಿದ್ರು ಅವರು. ತುಂಬ ಇಷ್ಟ ಆಯಿತು ನನಗೆ. ಮಸಾಲೆ ಪದಾರ್ಥಗಳಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಇರ್ಬೋದು, ಇನ್ನು ಬೇರೆ ಬೇರೆ ಪದಾರ್ಥಗಳನ್ನು ನಮಗೆ ಯಾವುದು ಅವೈಲಬಲ್ ಅನಿಸುತ್ತೋ ಆ ಒಂದು ಥಿಂಗ್ಸ್ಗಳನ್ನ ಇದರಲ್ಲಿ ಸ್ಟೋರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆ ಫಿಕ್ಸೆಡ್ ಮೆಥಡ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರದವು. ಕೆಲವರು ನೋಡಿರ್ಬೋದು ಇದಕ್ಕೂ ಮೊದಲು ಕೂಡ. ಅದನ್ನು ಉಲ್ಟಾ ಇಟ್ಟಾಗ ಅದು ಈಸಿಯಾಗಿ ಬರುತ್ತೆ. ಸೊ ನೆಕ್ಸ್ಟ್ ಅದನ್ನು ರೊಟೇಟ್ ಮಾಡಿದಾಗ ಅಷ್ಟು ಈಸಿಯಾಗಿ ಬರಲ್ಲ. ಸೊ ಫಿಕ್ಸ್ ಆಗಿರುತ್ತೆ. ಅಷ್ಟು ಟೆಕ್ನಾಲಜಿಯಿಂದ ನೈಜವಾಗಿ ಮಾಡಿರ್ತಕ್ಕಂಥ ವಸ್ತುಗಳು ತುಂಬ ಇಷ್ಟ ಆಯಿತು ನನಗೆ. ಇದರ ಜೊತೆಗೆ ಮಕ್ಕಳು ಯೂಸ್ ಮಾಡುವಂತಹ ಪೆನ್ಸಿಲ್ ಮತ್ತು ಪೆನ್ಗಳು ಕೂಡ ಬಂದಿತ್ತು. ಸೊ ಇದು ಕೆಲವೊಂದು ನಮ್ಮ ಈಸಿಯಾಗಿ ಕೊಳೆತು ಹೋಗುವಂತಹ ಒಂದು ಪೇಪರ್ಸಿಂದ ಮಾಡಿರ್ತಕ್ಕಂಥ ಪೆನ್ಗಳು. ಇದ್ರ ಬಗ್ಗೆ ಅವರು ಫೇಸ್ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅವರು ಬೇಡ ಅಂತ ಹೇಳಿ ಜಸ್ಟ್ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರು. ಚೆನ್ನಾಗಿ ಅನ್ನಿಸ್ತು. ರೀಸೈಕಲ್ ಆಗಿ ಏನಪ್ಪ ಅಂದರೆ ಈ ಪೆನ್ ಹಿಂದೆಗಡೆ ಸೀಡ್ಗಳನ್ನ ಬಳಸಿದ್ರು. ಅದು ಮತ್ತೆ ಯಾವುದಾದ್ರೂ ಅಂದರೆ ಟೊಮೊಟೊ ಗಿಡ ಇರ್ಬೋದು ಅಥವಾ ಮೆಣಸಿನ ಗಿಡ ಇರ್ಬೋದು, ಈ ಥರದ ಸೀಡ್ಗಳನ್ನು ಬಳಸಿದ್ರಿಂದ ಅದು ರೀಸೈಕಲ್ ಆಗಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಅಂತ ಹೇಳಿದರು. ಪೆನ್ ಅಷ್ಟೇ ಅಲ್ಲ, ಪೆನ್ಸಿಲ್ಸ್ ಕೂಡ ಇತ್ತು. ಅದರಲ್ಲಿ ವುಡನ್ ಪೆನ್ ಇರ್ಬೋದು, ಪೆನ್ಸಿಲ್ಸ್ ಇರ್ಬೋದು, ಆಮೇಲೆ ಪೇಪರಿಂದ ಮಾಡಿದಂತಹ ಪೆನ್ಸಿಲ್ಸ್ ಕೂಡ ಇತ್ತು. ನನಗೆ ಈ ನೀಮ್ ವುಡ್ಡಲ್ಲಿ ಮಾಡಿದಂತಹ ಪೆನ್ಸಿಲ್ ತುಂಬ ಇಷ್ಟ ಆಯಿತು. ಅಂದರೆ ಯಾವುದೇ ರೀತಿಯ ಕೆಮಿಕಲ್ ಬಳಸ್ದೇನೆ ಮಾಡಿರ್ತಕ್ಕಂಥ ಥಿಂಗ್ಸ್ ಇವೆಲ್ಲ.
ಇದು ರೀಸೈಕಲ್ ಕ್ರಾಫ್ಟ್ ಪೇಪರಿಂದ ಮಾಡಿರೋದು.
ಹ್ಞೂ
ಸೊ ಪ್ಲಾಂಟಬಲ್ ಪೆನ್ನು. ಸೊ ಹಿಂದೆ ಸೀಡ್ಸ್ ಇರುತ್ತೆ. ಇದು ಬಂದು ಕ್ಯಾಪ್ಸ್ಯೂಲ್ ಬರುತ್ತಲ್ಲ, ಸೊ ಆ ಮೆಟೀರಿಯಲು. ಇದು ಕೂಡ ನೀರಲ್ಲಿ ಕರಗೋಗತ್ತೆ. ಸೊ ಕ್ಯಾಪ್ಸ್ಯೂಲ್ ಆ ಪ್ಲಾಸ್ಟಿಕ್ ಬರುತ್ತೆ ಇದು. ಮತ್ತೆ ಇದು ಬ್ಲೂ ಇಂಕ್ ಇರೋದ್ರಿಂದ ಲೈಕ್ ನಾವು ಬರೆದ್ಮೇಲೆ ಪ್ಲಾಸ್ಟಿಕ್ ಪೆನ್ ಏನು ಮಾಡ್ತೀವಿ, ಬಿಸಾಕ್ತೀವಿ. ಸೊ ಅದನ್ನ ಪ್ರಾಪರಾಗಿ ನಾವು ಡಸ್ಟ್ಬಿನ್ಗೆ ಹಾಕಿ ಮೇಂಟೈನ್ ಮಾಡಿದ್ರೆ ಅಟ್ಲೀಸ್ಟ್ ಅದನ್ನ ರೀಸೈಕಲ್ ಮಾಡ್ಬೋದು. ನಾವು ಪ್ರಾಪರಾಗಿ ಏನು ಅದು ವೇಸ್ಟ್ ಸೆಗ್ರಿಗೇಟ್ ಮಾಡಲ್ಲ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಬಿಸಾಕ್ತೀವಿ. ಸೊ ಅದು ಮಣ್ಣಲ್ಲಿ ಕರ್ಗೋದು ಇಲ್ಲ, ಪೊಲ್ಯೂಷನ್ ಆಗುತ್ತೆ. ಇದಾದ್ರೆ ಅಟ್ಲೀಸ್ಟ್ ಕ್ರಾಫ್ಟ್ ಪೇಪರ್ ಇರೋದ್ರಿಂದ ಮಣ್ಣಲ್ಲಿ ಕರ್ಗೋಗುತ್ತೆ. ಮತ್ತೆ ಸೀಡ್ಸ್ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಗಿಡ ಬೆಳೆಯುತ್ತೆ.
ಹ್ಞೂ ಹ್ಞೂ
ಇದು ಪ್ಲಾಂಟಬಲ್ ಪೆನ್.
ಈ ಪೆನ್ ಅಂದರೆ ನಾನು ರೇರಾಗಿ ನೋಡ್ತಿರೋದು, ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದು ಈ ಥರ ಥಾಟ್ ಯಾವಾಗಿಂದ ಬಂತು ನಿಮಗೆ?
ಇದನ್ನ ನಾವು ಶುರು ಮಾಡಿ 2 ಇಯರ್ಸ್ ಆಗಿದೆ ಆಲ್ರೆಡಿ.
ಓಕೆ, ಮೇನ್ ಪ್ರಾಪರ್ ಎಲ್ಲಿಯವರು ನೀವು?
ಬೆಂಗಳೂರು ಬೇಸ್ಡ್.
ಬೆಂಗಳೂರಾ? ಓಕೆ, ನೀವೇ ಹೇಳಿ ಮಾಡಿಸ್ತಾ ಇರೋದಾ ಈ ಥರದ್ದು? Thank you.
ಇದು ನ್ಯೂಸ್ ಪೇಪರಿಂದ ಮಾಡಿರೋ ಅಂಥ ಪೆನ್ಸಿಲು. ಇದಕ್ಕೂ ಹಿಂದೆ ಸೀಡ್ ಬರುತ್ತೆ, ವೆರೈಟೀಸ್ ಆಫ್ ಸೀಡ್ಸ್ ಹಾಕ್ತೀವಿ. ಸೊ ಅವಾಗ ಬರ್ದಾದ್ಮೇಲೆ ಮಕ್ಕಳು ಇಲ್ಲಿವರೆಗೂ ಬರೆದ್ಮೇಲೆ ಬಿಸಾಕ್ತಾರೆ. ಮತ್ತೆ ಪೆನ್ಸಿಲ್ನ ಮಾಡೋಕೆ ನಾವು ವುಡ್ನ ಕಟ್ ಮಾಡ್ತೀವಿ. ಸೊ ಇದಾದರೆ ನ್ಯೂಸ್ ಪೇಪರಿಂದ ಮಾಡಿರೋದು,
ಬಾಳಿಕೆ ಬರುತ್ತಾ?
ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಹಿಂದೆ ಸೀಡ್ಸ್ ಇರುತ್ತೆ. ನೀವು ಇಲ್ಲಿವರೆಗೂ ಬರೆದ್ಮೇಲೆ ಬಿಸಾಕೋ ಬದಲು ಪಾಟಲ್ಲಿ ಹಾಕಿದ್ರೆ ಒಂದು ಗಿಡ ಬೆಳೆಯುತ್ತೆ.
ಇದಕ್ಕೂ ಮೊದಲು ಸುಮಾರು ಜನ ಈ ಥರ paper pen ಮತ್ತು ಪೆನ್ಸಿಲ್ಸ್ನ ನೋಡಿರ್ಬೋದು. ನಾನು ಫಸ್ಟ್ ಟೈಮ್ ನೋಡಿದ್ದು ನಮ್ಮ ದಾವಣಗೆರೆಯಲ್ಲಿ. ನ್ಯೂಸ್ ಪೇಪರಿಂದ ಮಾಡಿದಂತಹ ಪೆನ್ಸಿಲ್ಲು, ಕಟ್ಟಿಗೆಯಿಂದ ಮಾಡಿದಂತಹ ಪೆನ್ಸಿಲ್ಸು, ಇದೆಲ್ಲ ಮಕ್ಕಳಿಗೆ ತುಂಬ ಯೂಸ್ಫುಲ್ ಅಂತಲೇ ನಾನು ಅಂದ್ಕೊಂಡೆ. ಹಾಗೆಯೇ ಪೆನ್ ಕೂಡ ಅಷ್ಟೇ. ಆ ಪೆನ್ ಹಿಂದೆಗಡೆ ಬಳಸಿದಂತಹ ಸೀಡ್ಗಳೇನಿದಾವಲ್ಲ, ನಾವು ಪೆನ್ನನ್ನು ಬರೆದಾದ ನಂತರ ಎಸಿತೀವಲ್ವ, ಅದು ಆವಾಗ ಪ್ಲಾಸ್ಟಿಕ್ ಆದರೆ ಅದು ಏನಾಗಲ್ಲ, ಕೊಳೆತು ಹೋಗಲ್ಲ. ಆದರೆ ಈ ಪೇಪರ್ ಈಸಿಯಾಗಿ ನೆಲದಲ್ಲಿ ಸೇರಿಕೊಂಡು ಕೊಳೆತೋಗುತ್ತೆ. ಅದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಸುಮಾರು ಕಟ್ಟಿಗೆಗಳಿಂದ ಮಾಡಿದಂತಹ ಗೃಹೋಪಯೋಗಿ ವಸ್ತುಗಳಿದ್ವು, ಅದು ತುಂಬ ಅಟ್ರಾಕ್ಟಿವ್ ಆಗಿದ್ವು. ಇಲ್ಲಿ ಕಾಣಿಸ್ತಕ್ಕಂಥ ಜರಡಿ ಅಂದರೆ ನಾವು ಟೀ ಸೋಸೋದಕ್ಕೆ ಏನು ಬಳಸ್ತೀವಲ್ಲ ಅದಕ್ಕೆ ಯೂಸ್ ಆಗುವಂಥದ್ದು. ಹಾಗೆಯೇ ವುಡನ್ ಮಸಾಲಾ ಬಾಕ್ಸ್ ಇತ್ತು, ಅದು ತುಂಬ ಇಷ್ಟ ಆಯಿತು. ನಾನು ಕೂಡ ಒಂದು ಪರ್ಚೇಸ್ ಮಾಡಿದೆ. ಡಿಫ್ರೆಂಟ್ ಆಗಿರೋ ಥಿಂಗ್ಸ್ ಅಂದರೆ ನನಗೂ ಕೂಡ ಇಷ್ಟ ಆಗುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಇದೆ ನೀವು ಕೂಡ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನನಗೆ ಯಾವ ಒಂದು ವಸ್ತುಗಳನ್ನ ಯೂಶಲಿ ತುಂಬ ಡಿಫ್ರೆಂಟಾಗಿ ಕಡಿಮೆ ಬೆಲೆಯಲ್ಲಿ ಸಿಗುವಂತಹ ಥಿಂಗ್ಸ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದು ಸ್ಟೋರ್ ಮಾಡಲಿಕ್ಕೆ ಅಷ್ಟೇ ಅಲ್ಲ, ನಾವೇನಾದರೂ ಒಂದು ತೊಗೊಳ್ತೀವಿ ಅಂದರೆ ಅದು ಸ್ವಲ್ಪ ಡಿಫ್ರೆಂಟಾಗಿರಬೇಕು ಅನ್ನೋದು ನನ್ನ ಥಾಟು. ಯಾರಿಗೆಲ್ಲ ಈ ಥರದ ಒಂದು ಯೋಚನೆ ಇದೆ, ಸೊ ಯಾರಿಗೆಲ್ಲ ಇಷ್ಟ ಇದೆ, ನೀವು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ಯಾಂಗ್ಳೂರವ್ರು ಇವರು ಮಸಾಲೆ ಪದಾರ್ಥಗಳನ್ನು ಸ್ಟೋರ್ ಮಾಡಲಿಕ್ಕೆ ತಂದಂತಹ ಕೆಲವೊಂದು ಥಿಂಗ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಫಸ್ಟ್ ಟೈಮ್ ನಾನು ಈಚಲ ಕಡ್ಡಿಯಿಂದ ಪುಟ್ಟಿ ಮತ್ತು ಬೇರೆ ಬೇರೆ ಎಲ್ಲ ನೋಡಿರ್ತೀವಲ್ವ, ಅದರಿಂದ ಬಳಕೆ ಮಾಡ್ಕೊಂಡ್ಬಿಟ್ಟು ಟೀ ಫಿಲ್ಟರ್ನ ಮಾಡ್ಕೊಂಡಿದ್ರು. ಸೊ ಚಿಕ್ಕ ಚಿಕ್ಕದು ಪಕ್ಕದಲ್ಲಿ ಕಾಣಿಸ್ತಾ ಇದೆ. ಆ ಟೀ ಫಿಲ್ಟರ್ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಅದು ಟೀ ಫಿಲ್ಟರ್ ಅಷ್ಟೇ ಅಲ್ಲ, ಸೊ ಬೇರೆದಕ್ಕೂ ಕೂಡ ನಾವು ಬಳಸ್ಬೋದು ಅಂತ ಹೇಳಿದರು. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ವುಡನ್ gifts ಇರ್ಬೋದು, ಅಥವಾ ನಾನು ಆವಾಗಲೇ ತೋರಿಸಿದಂತಹ ರಿಟೇಲ್ ಗಿಫ್ಟ್ ಕೊಡ್ತೀವಲ್ಲ ಆ ಥಿಂಗ್ಸ್ ಇರ್ಬೋದು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ನನಗೆ ಇಷ್ಟ ಆಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.